ಇದೇನಿಲ್ಲ ಅಂದರೂ 1 ಎಕರೆಗೆ 6ರಿಂದ 8 ನಿಮಿಷದೊಳಗೆ ನಾವು ಕಂಪ್ಲೀಟ್ ಮಾಡ್ತೀವಿ. ಇದರಿಂದ ಏನಂದರೆ ನೀವು ವಾಟರ್ನ ಸೇವ್ ಮಾಡ್ಬೋದು, ಮತ್ತು ಕೆಮಿಕಲ್ನ ಸೇವ್ ಮಾಡ್ಬೋದು, ಮತ್ತು time ಮತ್ತು ಲೇಬರ್ ಎಫಿಷಿಯನ್ಸಿನ ರೆಡ್ಯೂಸ್ ಮಾಡ್ಬೋದು.
Okay okay
so ನಮಸ್ತೆ, ನನ್ನ ಹೆಸರು ಜ್ಞಾನೇಶ್ ಅಂತ. ಇದು ಬಂದು ಸಿಡ್ಸಾ ಪ್ರಾಜೆಕ್ಟ್ ಅಂತ ನಾವು GKL start ಮಾಡಿದ್ದೀವಿ. ನಾನು ಅಗ್ರೋನಮಿಸ್ಟಾಗಿ ವರ್ಕ್ ಮಾಡ್ತಿದ್ದೀನಿ. Drone ಸಪ್ಲೈ ಬಂದು ಏವಿಯೇಷನ್ ಟೆಕ್ನಾಲಜಿ ಗ್ರೇಟರ್ ನೋಯ್ಡಾದಲ್ಲಿದೆ. ಸೊ ಸುಮಾರು ಇದೇನಿಲ್ಲ ಅಂದರೂ 1 ಎಕರೆಗೆ 6ರಿಂದ 8 ನಿಮಿಷದೊಳಗೆ ನಾವು ಕಂಪ್ಲೀಟ್ ಮಾಡ್ತೀವಿ. ಸೊ ಒಂದು ಸಲ ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ ಸುಮಾರು ನಿಮಗೆ 15ರಿಂದ 20 ನಿಮಿಷಗಳ ಕಾಲ ನೀವು ಸ್ಪ್ರೇನ ಮಾಡ್ಬೋದು.
okay
so ನೀವು ಏನಿಲ್ಲ ಅಂದರೂ 1 ಎಕರೆನ 6ರಿಂದ 10 ನಿಮಿಷದೊಳಗೆ ಕವರ್ ಮಾಡ್ಬೋದು.
okay
So compare to manual spraying ಅಂದರೆ ನೀವು ಲೇಬರ್ಸ್ ಆದರೆ 4ರಿಂದ 5 ಜನ ಬೇಕಾಗುತ್ತೆ. ಅವ್ರು ಏನಿಲ್ಲ ಅಂದರೂ ಒಂದು 4ರಿಂದ 5 ಅವರ್ ತಗೊಂಡಿರ್ತಾರೆ 1 ಎಕರೆ ಕಂಪ್ಲೀಟ್ ಮಾಡಲಿಕ್ಕೆ.
okay
so ಇದಾದರೆ ಮಿನಿಮಮ್ 8ರಿಂದ 10 ನಿಮಿಷದೊಳಗೆ 1 ಎಕರೆನ ಕಂಪ್ಲೀಟು ನಾವು ಸ್ಪ್ರೇನ ಮಾಡ್ಬೋದು.
okay
so ಇದರಿಂದ ಏನಂದರೆ ನೀವು ವಾಟರ್ನ ಸೇವ್ ಮಾಡ್ಬೋದು, ಮತ್ತು ಕೆಮಿಕಲ್ನ ಸೇವ್ ಮಾಡ್ಬೋದು, ಮತ್ತು time ಮತ್ತು ಲೇಬರ್ ಎಫಿಷಿಯನ್ಸಿನ ರೆಡ್ಯೂಸ್ ಮಾಡ್ಬೋದು.
okay ಓಕೆ. ಸೊ ಈ ಫಂಗಿಸೈಡ್ದು Work efficiency ಏನು ಡಿಫ್ರೆನ್ಸ್ ಆಗುತ್ತೆ ಮ್ಯಾನ್ಯಲ್ಗೂ ಇದಕ್ಕೂ ಕಂಪೇರ್ ಮಾಡಿ?
Okay sir. So compare to ನೀವು ನಾರ್ಮಲಾಗಿ ಕರೆಕ್ಟ್ ಡೋಸೇಜ್ನ ಯೂಸ್ ಮಾಡ್ತೀವಿ. For example 2 ml per litre ಅಂದರೆ ಇದು 10 ಲೀಟರ್ ಹಿಡಿತದೆ. ಸೊ ನಾವು ಅಲ್ಲಿಗೆ 20 ml per can use ಮಾಡ್ತೀವಿ sir, compare to normal.
okay
ಇಲ್ಲ ಇಲ್ಲ, ನಮ್ಮದು just R&D purpose.
R&D purpose ಅಷ್ಟೇ.
ಹಾಂ, R&D ಅಷ್ಟೇ.
ಸ್ಟಾರ್ಟಪ್ಪಾ?
ಇಲ್ಲ ಇಲ್ಲ ಇಲ್ಲ, it's Brazil based.
Brazil base.
Yeah,
So but ಅಂದರೆ R&D ಅಂದರೆ ಯಾವ ಥರ ಟ್ರಯಲ್ಸ್ ಏನು ಮಾಡ್ತಾರೆ?
R&D ಅಂದರೆ ನಮ್ಮದು ಸಾಫ್ಟ್ವೇರ್ಸ್ ಇದೆ, not ಓನ್ಲಿ drone ಅಲ್ಲ, ಆಟೋ ಸೆಮಿ ಆಟೋ ಸ್ಟೇರಿಂಗ್ಸು, ಡ್ರೋನ್ಸು, ಸಾಫ್ಟ್ವೇರ್ಸ್ ಇದೆ.
ಹಾಂ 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 Okay.
NDV multispectral drone ಇದೆ, NDV ಕ್ಯಾಲ್ಕುಲೇಟ್ ಮಾಡಲಿಕ್ಕೆ, ಮತ್ತು ವೆದರ್ ಮಾನಿಟರಿಂಗ್ ಡ್ರೋನ್ ಇದೆ, ವೆದರ್ ಪ್ಯಾರಾಮೀಟರ್ಸ್ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ, ಮ್ಯಾಪಿಂಗ್ ಡ್ರೋನ್ ಇದೆ.
ಹ್ಞೂ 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 ಹ್ಞೂ
So it's completely include agriculture and precision agriculture ಮೇಲೆ ವರ್ಕ್ ಪ್ರಿಸಿಷನ್ ಅಗ್ರಿಕಲ್ಚರ್ ಮೇಲೆ ವರ್ಕ್ ಮಾಡ್ತೀವಿ.
ಪ್ರಿಸಿಷನ್ ಅಗ್ರಿಕಲ್ಚರ್.
So we are tie up with ಯೂನಿವರ್ಸಿಟಿನ, that's why we are coming for demo.
ಹ್ಞೂ ನೀವು ಯಾವ ಕ್ಯಾಂಪಸ್ಸು?
ನಾನು GKVKನೇ.
GK. But use ಆಯ್ತಾ?
ರೈತರು ಏನು ಹೇಳ್ತಿದ್ದಾರೆ, ಕೆಳಗಡೆ ಅದು ಬೀಳ್ತಾ ಆಯ್ತಾ ಹೆಂಗೆ ಅಂತ.
ಹಾಂ, ಡ್ರಿಫ್ಟ್ ಆಗ್ತಾ ಇದೆ.
ಹಾಂ,
ಅಂದರೆ ಇನ್ನೂ ಅವ್ರು ಒಂದು ಸ್ವಲ್ಪ ಹೈಟ್ ಕಮ್ಮಿ ಮಾಡಬೇಕು.
ಹೈಟ್ ಕಮ್ಮಿ ಮಾಡಬೇಕು.
ದಾಳಿಂಬ್ರೆಗೆಲ್ಲ ಹೊಡಿಬೋದು ಈ ಥರ.
ಹಾಂ, ದಾಳಿಂಬ್ರೆ ಹೊಡಿಬೋದಮ್ಮ. ಹಾಂ, ಹೊಡಿಬೋದು.
1200.
ಹ್ಞೂ.
ಲೀಟರ್ ಕೆಪಾಸಿಟಿ ಆಯಿತಾ?
ಹಾಂ ಸರ್, 10 litre, 10 litre capacity sir.
ಎಷ್ಟು litre capacity?
ಹಾಂ ಸರ್ ಹೇಳಿ, ಇದು ಯಾವ್ಯಾವ ಕ್ರಾಪಿಗೆ ಯೂಸ್ ಆಗುತ್ತೆ ಸರ್ ಮೇನ್?
ಹಾಂ, ಓಕೆ. ಸೊ ಮೇನ್ ಕ್ರಾಪಿಗೆ ಬಂದು ಭತ್ತಕ್ಕೆ ಮತ್ತು ಜೋಳಕ್ಕೆ, ಮತ್ತು ಕ್ಯಾಬೇಜ್ ಕ್ರಾಪ್ಸ್ ಆಗ್ಬೋದು, ಕಾಲಿಫ್ಲವರ್ಸ್ ಆಗ್ಬೋದು, ಮತ್ತು ಕಾಫಿ ಮತ್ತು ಟೀ ಎಸ್ಟೇಟ್ಗಳಿಗೆ ಆಗ್ಬೋದು, ಅಂಥ ಬೆಳೆಗಳಿಗೆ ಇದು ಸೂಕ್ತವಾಗುತ್ತೆ ಸರ್.
Okay
ಮತ್ತು ನಾರ್ಮಲ್ ಲೇಬರ್ಸ್ನ ಅಂದ್ಕೊಂಡ್ರೆ ಲೇಬರ್ಸ್ ಮಿನಿಮಮ್ 4ರಿಂದ 5 ಜನ ಬೇಕಾಗುತ್ತೆ 1 ಎಕರೆ ಸ್ಪ್ರೇ ಮಾಡಲಿಕ್ಕೆ.
okay
ಮತ್ತು ಮಿನಿಮಮ್ ಏನಿಲ್ಲ 5ರಿಂದ 6 ಅವರ್ ತೊಗೊತಾರೆ. ಸೊ ಇದಾದರೆ ಏನಿಲ್ಲ, ಒಂದು 8ರಿಂದ 10 ನಿಮಿಷದೊಳಗೆ ನೀವು 1 ಎಕರೆನ ಕವರ್ ಮಾಡ್ಬೋದು ಸರ್. ಸೊ ಅದು ಮೇನ್ ಅಡ್ವಾಂಟೇಜು.
okay
ಮತ್ತು ಇನ್ನೊಂದು ಏನಂದರೆ ಕೆಮಿಕಲ್ಲು ಮತ್ತು ವಾಟರ್ನ ಸೇವಿಂಗ್ ಮಾಡ್ಬೋದು compare to manual spraying. So ಅದು ತುಂಬ ಉಪಯೋಗ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ಕೆಮಿಕಲ್ ಡೋಸೇಜು ಕಮ್ಮಿ ಮಾಡ್ಕೋಬೋದಾ?
ಕೆಮಿಕಲ್ ಡೋಸೇಜ್ ಕಮ್ಮಿ ಮಾಡ್ತೀವಿ ಮತ್ತು ಆ್ಯಕ್ಚುಯಲ್ ವಾಟರ್ ಕ್ವಾಂಟಿಟಿ ಮತ್ತು 10 ಲೀಟರ್ ನಾವು ಯೂಸ್ ಮಾಡ್ತೀವಿ sir.
Okay.
Yes sir.
So 10 litres ಎಷ್ಟು ಎಕರೆಗೆ ಆಗ್ಬೋದು ಇದು?
ಸರ್, ಈಗ 10 ಲೀಟ್ರು ಫಾರ್ ಎಕ್ಸಾಂಪಲ್ ಈಗ ಪ್ಯಾಡಿ ಕ್ರಾಪ್ನಲ್ಲಿ 1 ಎಕರೆ ಕವರ್ ಆಗ್ತಿದೆ ಸರ್.
ಓಕೆ, ಪ್ಯಾಡಿಲಿ.
ಹಾಂ ಸರ್. ಸೊ ಪ್ಯಾಡಿ ಕ್ರಾಪಲ್ಲಿ ಸೊ ಅಷ್ಟು ನಾವು ಕೆಮಿಕಲ್ ಎಷ್ಟು 1 ಲೀಟ್ರಿಗೆ ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನಾವು ಕೆಮಿಕಲ್ನ ಯೂಸ್ ಮಾಡ್ತೀವಿ sir.
So depends upon crop.
Depends upon the crop sir.
So crop ಯಾವ್ದಿರುತ್ತೆ ಅದು ಕ್ರಾಪ್ ತಕ್ಕಂಗೆ ವಾಟರ್ ಎಷ್ಟು ಬೇಕಾದ್ ನೋಡ್ಕೊಂಡು ಮಾಡ್ಬೇಕಾಗುತ್ತೆ.
ಆ ಕ್ರಾಪ್ ಮೇಲೆ, ಆ ಡೋಸೇಜ್ ಮೇಲೆ ಅದನ್ನು ನಾವು ಮಾಡ್ತೀವಿ ಸರ್. ಹಾಂ ಸರ್.
ಓಕೆ ಸರ್, ಈ ಕಂಪ್ನಿ ಎಲ್ಲಿದು ಹೇಳಿ ಸರ್ ಮಾಹಿತಿ ಕಂಪ್ನಿ.
ಸರ್, ಆ್ಯಕ್ಚುಲಿ ನೀವು GKVKಗೆ ಬಂದರೆ ನೀವು ನೋಡ್ಬೋದು ಸರ್.
ಯಾವ GKVK?
GKVK Bengaluru, GKVK ಬೆಂಗಳೂರಿಗೆ ಬಂದರೆ ಎಲ್ಲ ನಾವು ಡಿಸ್ಪ್ಲೇ ಮಾಡ್ತೀವಿ sir.
ಹಾಂ, okay
Different types of drones ಇದೆ, ಆಟೋ ಸ್ಟೇರಿಂಗ್ಸ್ ಇದೆ, ಮತ್ತು ತುಂಬ ಸಾಫ್ಟ್ವೇರ್ಸ್ಗಳಿದೆ.
okay
ಮತ್ತು drone supply ಬಂದು ಏವಿಯೇಷನ್ ಟೆಕ್ನಾಲಜಿನ ನಾವು ಸಪ್ಲೈ ಮಾಡ್ತಾರೆ ಸರ್.
okay okay okay.
Aviation technology. ಹಾಂ ಸರ್.
ಏನು ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಸುಮಾರು ಏನಿಲ್ಲ ಅಂದ್ರೆ 4.5 ಲಕ್ಷ ಆಗುತ್ತೆ ಸರ್.
ಓಕೆ
ಹಾಂ ಸರ್, 1 ಇಯರ್ ವಾರಂಟಿ ಮತ್ತು ಇನ್ಸೂರೆನ್ಸ್ ಇರುತ್ತೆ ಸರ್.
ಓಕೆ.
ಹಾಂ
ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಬ್ಯಾಂಗ್ಳೂರ್ GKVK contact ಮಾಡಿದ್ರೆ ಮಾಹಿತಿ ಸಿಗುತ್ತೆ.
ಹಾಂ ಬನ್ನಿ ಸರ್, ನೀವು ಬನ್ನಿ ಸರ್. ಹಾಂ, ಬನ್ನಿ ಸರ್.